ಸ್ಪೆಷಲಿ ಈಗ ರವಿಕೆ ಬಗ್ಗೆ ಒಂದು ಸಿನಿಮಾ ಬರ್ತಾ ಇದೆ ಕನ್ನಡದಲ್ಲಿ, Ravikeprasanga ಅಂತ. ಸೊ ಈ Ravikeprasanga ಏನು ಅಂತ ಹೇಳಿದ್ರೆ, ನೀವು ಯಾರೇ ನೋಡಿ ಟ್ರೆಡಿಷನಲ್ ಡ್ರೆಸ್ ಹಾಕೊಂಡ್ಬರ್ತಾರೆ. ಒಂದ್ ವರ್ಷ ಒಂದು ಕಾಲೇಜ್ಗೆ ಒಂದೇ ಡ್ರೆಸ್, ಜೀನ್ಸ್ ಪ್ಯಾಂಟು ಟಾಪ್ ಏನೇ ಹಾಕೊಂಡ್ಬಂದ್ರು ಟ್ರೆಡಿಷನಲ್ ಡೇ ಅಂತ ಇರುತ್ತೆ. ಆ ದಿನ ಸೀರೆ ಉಟ್ಕೊಂಡ್ ಬರ್ತಾರೆ. ಆ ದಿನ ಒಂದು ಹುಡುಗರು ಮಿಸ್ ಮಾಡಲ್ಲ. ಸೊ ಸೀರೆ ಮತ್ತೆ ರವಿಕೆ ಮಹತ್ವನೇ ಅಂತದ್ದು. ಆ ದಿನ ಅದನ್ನ ನೋಡಕ್ಕೆ ಬರ್ತಾರೆ ಹಳದವು ಅಂದ್ರೆ ಒಂದಷ್ಟು ಹುಡುಗರು. ಸೊ ಸೀರೆಗೆ ಮ್ಯಾಚಿಂಗ್ ರವಿಕೆ ಇದ್ದಾಗ ಅದೆಷ್ಟು ಅದ್ಭುತವಾಗಿ ಕಾಣುತ್ತೋ. ರವಿಕೆ ಅನ್ನೋ ಒಂದು ಕತೆ ಇಟ್ಕೊಂಡು ಒಂದು ಸಿನಿಮಾ ಕೂಡ ಮಾಡ್ತಾರೆ ಸಂತೋಷ್ ಅವರು. ಅವ್ರಿಗೆ ಮೊದಲನೇದಾಗಿ ಶುಭ ಹಾರೈಕೆಗಳು. ತುಂಬಾ ಕ್ಲೀನ್ ಆಗಿ, ಕ್ಯೂಟ್ ಆಗಿ, ಫನ್ನಿಯಾಗಿ ಮತ್ತೆ ಲಾಜಿಕಲಿ ಪ್ರೆಸೆಂಟ್ ಮಾಡಿರೋ ಸಿನಿಮಾ Ravikeprasanga. ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ಒಂದಷ್ಟು ಕಂಟೆಂಟ್ ಸಿನಿಮಾಗಳು 2018, 20, 13, 14 ಒಂದಷ್ಟು ಬಂದವು, ಸೌಂಡ್ ಆದವು. ಅದು ಕ್ರಿಟಿಕಲಿ ಬಹಳಷ್ಟು ಮೆಚ್ಚುಗೆ ಗಳಿಸ್ತು. ಈಗ ಅದೇ ಸಾಲಿನಲ್ಲಿ ಸೇರ್ಕೊಳ್ಳುತ್ತೆ. ತಂಡಕ್ಕೆ ಶುಭ ಹಾರೈಕೆಗಳು. ಗೀತಾ ಅವರು ಇದಕ್ಕೆ ಅಂತ ಸೂಟ್ ಆಗಿ ಬಹುಶಃ ಈ ಪಾತ್ರಕ್ಕೆ ಅವ್ರು ಕ್ರಿಯೇಟ್ ಆದ್ರು ಅಥವಾ ಅವ್ರಿಗೋಸ್ಕರ ಈ ಪಾತ್ರ ಕ್ರಿಯೇಟ್ ಆಯ್ತು ಗೊತ್ತಿಲ್ಲ, ಎರಡು ಹೊಂದಾಣಿಕೆ ಆಗಿದೆ. Ravikeprasanga ಮಿಸ್ ಮಾಡದೆ ನೋಡಿ. ನೋಡಿದ ತಕ್ಷಣ ಫಸ್ಟ್ ನೀವು ಮಾಡೋ ಗಂಡಸರೆಲ್ಲ ನಿಮ್ಮ ಹೆಂಡತಿಗೆ ಚೆನ್ನಾಗಿರೋಕೆ ನೀವು ಕುತ್ಕೊಂಡು ಸ್ಟಿಚ್ ಮಾಡಿಸ್ತೀರ. Once again all the best. Thank you.